ಬಸ್ ಮಾಡಿ, ನಾವು ಬರ್ತೀವಿ. ಇಲ್ಲ ನೆಲಮಂಗಲದಲ್ಲಿ ಒಂದು ವೇದಿಕೆ ಸಿದ್ಧ ಮಾಡಿ, ನಾವು ನಮ್ಮಲ್ಲಿ ಸಾಕಷ್ಟು ರಿಪೋರ್ಟ್ಗಳು ಇದ್ರ ಬಗ್ಗೆ ಏನಿದೆ ಅಂತ ಹೇಳ್ಬಿಟ್ಟು ಹೇಳಿ ಆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಕ್ಕೆ ರೆಡಿ ಇದ್ದೀವಿ ನಾವು. ನೀವೊಂದು ವೇದಿಕೆ ಸಿದ್ಧ ಮಾಡಿ, ನಾವು ರೆಡಿ ಇದ್ದೀವಿ ಬಂದಲ್ಲಿ ವಾದ ಮಾಡ್ಲಿಕ್ಕೆ, ಅದರಿಂದ ಆಗ್ತಕ್ಕಂಥ ಜನಗಳ ತಿಳಿಸ್ಲಿಕ್ಕೆ. ಈಗ ನೀವು ಏನ್ ಮಾಡ್ತಾ ಇದ್ದೀರಾ? ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಯಾವುದೇ ಇದ್ರ ಬಗ್ಗೆ ಅರಿವಿಲ್ಲ, ಅದರಿಂದ ಆಗತಕ್ಕಂಥ ಅನಾಹುತಗಳ ಬಗ್ಗೆ ಗಮನ ಇಲ್ಲ. ಹೀಗಾಗಿ ಏನಾಗಿದೆ, ಈ ಜನಗಳಿಗೆ ನಾವು ಇವಾಗ ಎಚ್ಚರಿಸ್ತಾ ಇದ್ದೀವಿ, ನೋಡಪ್ಪ ಇದಾಗೋದ್ರಿಂದ ಇಂತಿಂತ ಕಾಯಿಲೆಗಳು ಬರ್ತವೆ, ದನ ಕುರಿಗಳು ಸಾಯ್ತವೆ, ಕೆರೆಗಳು ಅಂತರ್ಜಲ ಇಂಗಿ ಹೋಗುತ್ತೆ, ಬರಿದಾಗಲ್ಲ, ಅದು ಕಲುಷಿತವಾಗುತ್ತೆ, ಬೋರ್ವೆಲ್ ನೀರನ್ನು ಸಹ ಹಾಳಾಗೋಗುತ್ತೆ, ಹಾಗಾಗಿ ನಮ್ಮ ಭೂಮಿನೇ ಹಾಳಾಗೋಗುತ್ತೆ ಅಂತ ಹೇಳಿ. ಈಗ ಭೂಮಿ ಸೋಸ್ಕೊಂಡು ಹೊರಟೋಗುತ್ತೆ ಅಂತ ಹೇಳ್ತಾರೆ. ನಾವು ನಮ್ಮ ಮನೆಗಳಲ್ಲಿ ಒಂದು ಫಿಲ್ಟರ್ ಹಾಕಿದ್ದೆ ಕುಡಿಲಿಕ್ಕೆ, ಏನು ಶೋಸಿ ನೀರು ಬರ್ಲಿ ಅಂತ. ಅದನ್ನ ನಾವು 3 ತಿಂಗಳಿಗೂ 6 ತಿಂಗಳಿಗೂ ಬದಲಾವಣೆ ಮಾಡ್ತೀವಿ. ಆದ್ರೆ ಭೂಮಿನ ಇವರು 4 ವರ್ಷ 5 ವರ್ಷ ಇದು ಈ ಕೆಟ್ಟ ವಸ್ತುಗಳಿಂದಲ್ಲ, ಸೀಸ ಮತ್ತೊಂದು ಮತ್ತೊಂದು ಈ ಒಂದು ಕೆಮಿಕಲ್ ಏನ್ ಬರುತ್ತೆ ಅದನ್ನೆಲ್ಲ ಹಿಡಿದಿಟ್ಕೊಂಡಾದ್ಮೇಲೆ ಒಂದು 5 ವರ್ಷ ಆದ್ಮೇಲೆ ಈ ಭೂಮಿನೇ ಚೇಂಜ್ ಮಾಡ್ಬಿಡಕ್ಕಾಗುತ್ತಾ? ಈ ಸಾಮಾನ್ಯ ಜ್ಞಾನ ಬೇಡ ಅವ್ರಿಗೆ. ಭೂಮಿ is the best filter ಅಂತ ಹೇಳ್ತಾರೆ. ಈ ಫಿಲ್ಟರ್ ಆಗಿ ಎಲ್ಲಿ ಸೇರ್ಕೊಳುತ್ತೆ? ಈ ಭೂಮಿನಲ್ಲೇ ಸೇರ್ಕೊಳುತ್ತೆ. ಈ ಭೂಮಿನ ಇವನು ಭೂಮಿನ ಬದಲಾವಣೆ ಮಾಡ್ಬಿಡ್ತಾರೆ ಹತ್ತಡಿ ಈ ಸೇರ್ಕೊಂಡಿರ್ತಕ್ಕಂಥದ್ದು. ಬೆಳೆ ಎಲ್ಲಿ ಬೆಳೀತದೆ? ನಮ್ಮ ಬೆಳೆದ ಬೆಳೆಗಳು ಈ ಒಂದು ಏನು ಖನಿಜಾಂಶಗಳು, ಕೆಟ್ಟ ಖನಿಜಾಂಶಗಳು ಈ ಭೂಮಿನಲ್ಲಿ ಸೇರ್ಕೊಂತದೋ ಅದರಿಂದನೇ ಈ ಒಂದು ಬೆಳೆಗಳು ಬೆಳೀತವೆ. ಅದರಿಂದ ಬಂದಂತ ಬೆಳೆಗಳನ್ನು ನಾವು ಆಹಾರವನ್ನು ಉಪಯೋಗಿಸಿದಾಗ ನಮ್ಮ ಎಲ್ಲಾ ದನ ಕರುಗಳು ಜನಗಳ ಎಲ್ಲ ಆರೋಗ್ಯನೂ ಹಾಳಾಗೋಗಿ ಒಂದು ಇದಾಗುತ್ತೆ. ಇವ್ರು ಹೇಳ್ತಾರೆ, ಇವ್ರು ಹೈಕೋರ್ಟ್ ಅಲ್ಲಿ ಸುಮ್ಮನೆ ಕೇಸ್ ಮುಂದಕ್ಕೆ ಹಾಕೊಂಡು ಹೋಗ್ತಾರೆ, ಮುಂದಕ್ಕೆ ಹಾಕೊಂಡು ಹೋಗ್ತಾರೆ ಅಂತೇಳಿ. ನೋಡಿ, writ petition 2508/18 2023ರಲ್ಲಿ AAG ಒಂದು ಲಿಸ್ಟ್ ಮಾಡಿ 2 ವೀಕ್ಸ್ ಅಂತಾರೆ. ಇವ್ರು TV Ramachandra ಅಂದ್ರು IAS ವಿಜ್ಞಾನಿನೂ ಇದ್ರ ಬಗ್ಗೆ ತುಂಬಾ ಹೇಳಿದ್ದಾರೆ. ಅವತ್ತಿಂದ ಇವತ್ತುವರೆಗೂ ಈ ಒಂದು ಕೇಸು ಮತ್ತೆ ಪೋಸ್ಟಿಂಗ್ ಆಗಿಲ್ಲ. ಹೈಕೋರ್ಟ್ ಇಲ್ಲಿ ಮಾಡಿಸ್ತಾ ಇಲ್ಲ ಇವರೇ ಸರ್ಕಾರದವರು. ಆಮೇಲೆ ಇನ್ನೊಂದ್ ತಲೆ ಕೊಟ್ಟು ನೀವು ಕೋರ್ಟ್ಗೆ ಹೋಗ್ಬಿಡಿ, ಕೋರ್ಟ್ ಹೋಗ್ಬಿಟ್ಟು ಇದ್ ಮಾಡ್ಬಿಡಿ ಅಂತ. ನಾವು ಕೋರ್ಟ್ಗೆ ಹೋಗ್ಲಿಕ್ಕೇನೆ ಒಂದು DPR copy ಕೇಳಿದ್ದೀವಿ, ಇದುವರೆಗೂ DPR ಕೊಟ್ಟಿಲ್ಲ. ರೈಟ್ ಟು ಇನ್ಫಾರ್ಮೇಶನ್ ಕೊಟ್ಟರು ಕೊಟ್ಟಿಲ್ಲ. ನಮ್ಮ ದೊಡ್ಡಬಳ್ಳಾಪುರ ಶಾಸಕರಾದ ಧೀರಜ್ ಮುನಿರಾಜ್ ಅವರು ಅವರ ಅರ್ಜಿ ಕೊಟ್ಟರು ಸಹ DPR ಕೊಟ್ಟಿಲ್ಲ. ಕೊಡ್ಲಿ, ನಾವು ನಮ್ಮಲ್ಲೂ ಸಾಕಷ್ಟು ವಕೀಲರುಗಳಿದ್ದಾರೆ, ನುರಿತವರಿದ್ದಾರೆ, ನಾವು ಕೋರ್ಟ್ಗೆ ಹೋಗ್ತೀವಿ. ಕೋರ್ಟ್ಗೆ ಹೋಗ್ದೇನೆ ಇಲ್ಲೇ ಏನು ನಾವು ಇದು ಮಾಡೋದಿಲ್ಲ. ಫಸ್ಟ್ DPR copy ಕೊಡ್ಸಕ್ ಹೇಳಿ ಸ್ವಾಮಿ ನೀವು. ಇದಕ್ಕೆ ಹೋಗ್ತೀವಿ ನಾವು. ಆಮೇಲೆ ಈ ಒಂದು ಆಂಜನೇಯ ರೆಡ್ಡಿ ಅವ್ರನ್ನ ಈ ಒಂದು ಇದರಲ್ಲಿ PIL ಅಲ್ಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ಒಂದು ವ್ಯವಸ್ಥೆ ಮಾಡಿದ್ರು. ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರು ಗೆದ್ಕೊಂಡ್ ಬಂದು ಅವ್ರು ಕಂಟಿನ್ಯೂ ಮಾಡಿದ್ದಾರೆ. ಇವತ್ತು ಆಂಜನೇಯ ರೆಡ್ಡಿ ಕೇಸ್ ಕ್ಲೋಸ್ ಆಗಿ ಹೋಗಿದ್ಯಾ?
ಏನಿಲ್ಲ. ಹಾಗಾದ್ರೆ ಒಂದು ಆದೇಶ ಮಾಡಿಸ್ಬಿಡಿ. ಹೈಕೋರ್ಟ್ ಅಲ್ಲಿ ನಡೀತಾ ಇರೋದ್ರಲ್ಲಿ ನೀವೇ ಇದ್ದೀರಲ್ಲ, ಈ ನೀರು ವ್ಯವಸಾಯಕ್ಕೆ, ಕುಡಿಲಿಕ್ಕೆ, ದನ ಕರುಗಳಿಗೆಲ್ಲ ಪರಿಶುದ್ಧವಾಗಿದೆ, ಇದ್ರ ಬಗ್ಗೆ ಯಾರು ಸ್ಟ್ರೈಕ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಡಿಕ್ಲೇರ್ ಮಾಡಿ ಒಂದು ಆದೇಶ ಕೊಟ್ಬಿಡಿ, ಸುಮ್ಮನೆ ಬಿಡ್ತೀವಿ. ನೀವ್ ಹೇಳ್ತೀರಾ, ನೀವು ಮೊದಲನೇ ಒಂದು ಕೆರೆಗೆ ಬರ್ಲಿ, ಆ ಕೆರೆನಲ್ಲಿ ಟೆಸ್ಟ್ ಮಾಡೋಣ, ಆ ನೀರು ಸರಿ ಇಲ್ಲದೆ ಇದ್ರೆ ನಾವೇ ಅದ್ರ ವಿರುದ್ಧ ಹೋರಾಡ್ತೀವಿ ಅಂತ. ಹಂಗಾದ್ರೆ ಒಂದ್ ಕೆಲಸ ಮಾಡಿ, ಅದೊಂದೇ ಒಂದು ಕೆರೆಗೆ ಪೈಪ್ ಲೈನ್ ಹಾಕಿ. ಏನ್ 69ಕ್ಕೂ ಹಾಕ್ತಾ ಇದ್ದೀರಾ? ಅದೊಂದು ಕೆರೆಗೆ ಹಾಕಿ ಆಯ್ತು, ನಿಮ್ಮ ಅಸೆಟ್ ಒಪ್ಕೋತೀನಿ. ಬೆಂಗಳೂರಿಂದ ಅವೇನು ಯಲಹಂಕ ಒಂದು ಕೆರೆಗೆ ಬಿಡಿ, ಅದನ್ನ ಟೆಸ್ಟ್ ಮಾಡಿ ನೀವು ನೋಡೋಣ. 5 ವರ್ಷ ಬಿಡಿ, ಅದ್ರಲ್ಲಿ ಏನ್ ಸಾಧಕ ಬಾಧಕಗಳೇನು, ಅದರಲ್ಲಿ ಎಷ್ಟು ಸದ್ದೆ ಶಾರ್ದೂಲುಗಳೆಲ್ಲ ಬೆಳ್ಕೊಂಡು ಅದರಲ್ಲಿ ಜಲಚರಗಳಲ್ಲೂ ಸಾಯ್ತಾವ ಇಲ್ವಾ, ಆ ನೀರಿನಿಂದ ಆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂತ ಒಂದು ಬಾವಿಗಳಿಗೆ ಹೋದಂತ ನೀರನ್ನ ಅದನ್ನ ಟೆಸ್ಟ್ ಮಾಡಿ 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 ನೋಡೋಣ. ಆವಾಗ ನಾವು ಒಪ್ಕೊಳ್ಳೋಣ ಇದನ್ನ, ಇದು ಏನು ಇಲ್ಲ ಇದು ಅಂತೇಳಿ. ಹಾಗಾಗಿ ಈ ಬಾಯಿಗೆ ಬಂದಷ್ಟೇ ಮಾತನಾಡೋದು, ನಮ್ಮ ಕೃಷ್ಣಪ್ಪನವ್ರ ಬಗ್ಗೆ ಈ ರೀತಿಯ ತುಚ್ಛವಾಗಿ ಮಾತಾಡ್ತಕ್ಕಂಥದ್ದು ಯಾರು ಸಹಿಸಕ್ ಆಗೋದಿಲ್ಲ ಇದನ್ನ, ಆಯ್ತಾ? ಅನಂತರ ಇವರು ಮೊನ್ನೆ ಒಂದು ಸುದ್ದಿಗೋಷ್ಠಿ ನಡೆಸ್ಬೇಕಾದ್ರೆ.